ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ವಿಷಯ ಅಂತಂದರೆ, ನಾವೆಲ್ಲ ಹುಡುಗರು ಸೇರಿ ಒಂದು ಫಿಲಮ್ ಮಾಡೋಣ ಅಂತ ರೆಡಿಯಾಗಿದ್ವಿ, ಸ್ಟೋರಿ ಎಲ್ಲ ಬರ್ಕೊಂಡು. ಇವತ್ತು ಆ ಫಿಲಮ್ ಮಾಡೋದಕ್ಕೆ ನಮ್ಮೂರು ಕೆರೆಗೆ ಬಂದಿದ್ದೀವಿ. ಆ ಫಿಲಮ್ ಯಾವ್ಯಾವ ಥರ ಮಾಡ್ತೀವಿ ಎಲ್ಲ ಮೇಕಿಂಗ್ ವೀಡಿಯೋ ನಿಮಗೆಲ್ಲ ತೋರಿಸ್ತೀನಿ, ಬನ್ನಿ ಹೋಗೋಣ.
ಸ್ಟಾರ್ಟ್.
ಹೆಂಗೆ ಅಣ್ಣಂಗೆ ಮೀಟ್ರ್ ಆಪು?
ಏ ನೀನೇನು ಹೇಳಿದ್ರೆ ಮುಂಚೆ ನನಗೆ ಹೇಳಪ್ಪ.
ಲೇ, ಅವ್ನಿಗೆ ಇನ್ನೂ ಐತೆ ಕಣ, ಮುನ್ನೂರು ರೂಪಾಯಿ ಇಟ್ಕೊಂಡು ಮೂರು ತಿಂಗಳ. ಸ್ಟಾರ್ಟ್. ಲೋ ಕರ್ಣ.
ಹೇಳೋ ಲೌಡ.
ಇಲ್ಲ, ಅವ್ನು ಹೋಗೋ ದಾರಿ ಇಲ್ಲ, ಇವ್ನು ಇಲ್ಲ, ಅದು ಕರೆಕ್ಟ್ ಇದೆ.
ಲೇ ಉಲ್ಟಾ ಪಲ್ಟಾ ಲೌಡ.
ಸ್ವಲ್ಪ ಈ ಕಡೆ ನೋಡು ಕಂದ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಹ್ಞೂ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸಿಂಗಲ್ ಸ್ಟ್ಯಾಂಡ್ ಇಲ್ಲ, ಅದಕ್ಕೆ ಡಬಲ್ ಡಬಲ್ ಸ್ಟ್ಯಾಂಡ್.
ಯಾವ್ದೋ ಬ್ಯಾಕ್ ಸ್ಟ್ಯಾಂಡ್.
ಅಗಳ ಯಾವ್ದೋ ಕ್ಯಾಮ್ರಕ್ಕೆ ಏನೋ ಹಾಕ್ಸಿದ್ಯಾ? ಇದೇ ಕ್ಯಾಮ್ರಾದಲ್ಲಿ ಇವತ್ತು ನಾವು ಶೂಟ್ ಮಾಡೋದು ಫಿಲಮ್ನ. ಏನೋ
ಹಾಯ್ ಗೈಸ್.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ. ನೀವು ಕೇ
ವಿಡಿಯೋ ಮಾಡ್ತಾ ಇದ್ದೀವಿ, ನೀವು ವಿಡಿಯೋಸ್ ನೋಡಿ
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಸಪೋರ್ಟ್ ಮಾಡಿ.
ಕಾಣಲ್ಲ ಕಣ, ನಾವು ಹಂಗ್ ಹಿಡ್ಕೊಂತವನೆ ಒಂದ್ ಸ್ವಲ್ಪ.
ನೀವು ನಮಗೆ ಸಪೋರ್ಟ್ ಮಾಡಿದರೆ ಇದೇ ಥರ ನಾವು ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ಗಳು ಕೊಟ್ಟು ನಿಮಗೆ ಎಂಟರ್ಟೈನ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ. ಹಾಯ್ ಗಾಯ್ಸ್, ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ್ದಾಗಿ ಜನ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಸರ್ಕಬ್ರೈಬ್ ಮಾಡ್ಕೊಳ್ಳಿ.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.